ಮುದ್ದಾಪುರ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಡೆಂಗ್ಯೂ ನಿಯಂತ್ರಣ ಕುರಿತು ಗುಂಪು ಸಭೆ ಹಮ್ಮಿಕೊಳ್ಳಲಾಗಿತ್ತು. ಇಂದು ತಾಲೂಕು ಆರೋಗ್ಯ ಇಲಾಖೆ ವತಿಯಿಂದ ಮಂಗಳವಾರ ಮಧ್ಯಾಹ್ನ 1 ಗಂಟೆಗೆ ಸಭೆ ಹಮ್ಮಿಕೊಂಡಿದ್ದು, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಬಿ.ವಿ. ಗಿರೀಶ್ ಅವರು ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ್ದು, ದಿನೇ ದಿನೇ ಡೆಂಗ್ಯೂ ಜ್ವರ ಪ್ರಕರಣಗಳ ಸಂಖ್ಯೆ ಹೆಚ್ಚುತ್ತಲೇ ಇದೆ. ಡೆಂಗ್ಯೂ ಜ್ವರದ ನಿರ್ಲಕ್ಷ್ಯ ಬೇಡ, ಸ್ವಚ್ಛತೆ ಕಡೆ ಗಮನಹರಿಸಿ, ಸೊಳ್ಳೆಗಳ ಉತ್ಪತ್ತಿ ತಾಣ ನಾಶ ಮಾಡಬೇಕೆಂದು ಸಲಹೆ ನೀಡಿದರು. ಇನ್ನು ಪ್ರಾಥಮಿಕ ಆರೋಗ್ಯ ಕೇಂದ್ರ ವ್ಯಾಪ್ತಿಯ ಮುದ್ದಾಪುರ ಹೊಸಟ್ಟಿ ಗ್ರಾಮದಲ್ಲಿ 2 ಪ್ರಕರಣಗಳು ದೃಢಪಟ್ಟಿವೆ. ಡೆಂಗ್ಯೂ ಹಾಟ್ಸ್ಪಾಟ್ ಎಂದು ಗುರುತಿಸಲಾಗಿದೆ. ಮನೆ ಮನೆ ಭೇಟಿ ನೀಡಿ ಲಾರ್ವಾ ಸಮೀಕ್ಷೆ, ಜ್ವರ ಸಮೀಕ್ಷೆ, ಗುಂಪು ಸಭೆಗಳ ಮೂಲಕ ಅರಿವು ಮೂಡಿಸಲಾಗುತ್ತಿದೆ ಎಂದು ಅವರು ತಿಳಿಸಿದರು. ಇನ್ನು ಚಿತ್ರದುರ್ಗ ತಾಲೂಕು ಆರೋಗ್ಯ ಶಿಕ್ಷಣಾಧಿಕಾರಿ ಎನ್.ಎಸ್. ಮಂಜುನಾಥ್ ಮಾತನಾಡಿದ್ದು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ, ಶಾಲಾ ಶಿಕ್ಷಕರು, ಅಂಗನವಾಡಿ ಕಾರ್ಯಕರ್ತರ ಸಹಾಯ ಪಡೆದು ಗ್ರಾಮದಲ್ಲಿ ಸೊಳ್ಳೆಗಳ ಉತ್ಪತ್ತಿ ತಾಣಗಳನ್ನು ಗುರುತಿಸಿ ನಾಶ ಮಾಡಿ, ಸರ್ಕಾರದ ಮಾರ್ಗಸೂಚಿಯಂತೆ ಸೊಳ್ಳೆ ತಾಣ ನಾಶ ಮಾಡುವ ಕಾರ್ಯಕ್ರಮ ಮಾಡಿ, ಸೊಳ್ಳೆಗಳು ಹೆಚ್ಚು ಇದ್ದ ಪ್ರದೇಶಗಳಲ್ಲಿ ಮನೆ ಒಳಾಂಗಣದಲ್ಲಿ ಘನತ್ಯಾಜ್ಯ ವಸ್ತುಗಳ ವಿಲೇವಾರಿ, ವಿಶೇಷವಾಗಿ ಟೀ ಕುಡಿದು ಬಿಸಾಕಿದ ಕಪ್, ಚಿಪ್ಪು, ಎಳೆನೀರು ಬುರುಡೆ ಮತ್ತು ಒಡೆದ ಪ್ಲಾಸ್ಟಿಕ್ ಬಕೆಟ್, ಒಡೆದ ಮಡಕೆ ಉಪಯೋಗಿಸದಂತೆ ಸಲಹೆ ನೀಡಿ ಎಂದು ಅವರು ತಿಳಿಸಿದರು.
ಅಲ್ಲಿ ಪ್ರಕರಣ ಬಂದಿದೆ. ಅಲ್ಲಿ ಪ್ರಕರಣ ಬಂದಿದೆ. ಮತ್ತು ಅಲ್ಲಿ ಯಾರೋ ಒಬ್ಬನ ಕ್ವ್ಯಾಕ್ ಬರ್ತಾನೆ, ಅವನ ಹತ್ರ ಜ್ವರ ಬಂದಾರೆಲ್ಲ ಅಲ್ಲಿ ತೋರಿಸ್ಕೊಂಡ್ರಿ ಏನಾರ ಆದರೆ ಹೆಚ್ಚು ಕಮ್ಮಿ ಆಗ್ತವೆ, ಆಸ್ಪತ್ರೆಗೆ ಬರಬೇಕು ಅಂತ ಹೇಳ್ರಿ. ನಾಳೆ ಏನಾರ ತೊಂದರೆ ಆದರೆ ನಾವು ಜವಾಬ್ದಾರಲ್ಲ ಅಂತ ಹೇಳ್ರಿ. ಅರ್ಥ ಆಯ್ತಾ? ಈಗ
ಇದಲ್ದಲೇ ಲೋಕಲಿ ಅವೈಲಬಲ್ ಕರ್ಟನ್ನು, ಮಸ್ಕಿಟೋ ನೆಟ್ಟು ಇದೆಲ್ಲ ಹಾಕೊಂಡು ಮಲ್ಕೊಳ್ಳೋ ಅಂತ ವ್ಯವಸ್ಥೆ ಆಗಬೇಕು ಮನೇಲಿ ಇದ್ರೆ. ಮುಂಚೆ ಎಲ್ಲ ಕೊಡ್ತಿದ್ರು, ಅದು ಕಮ್ಮಿ ಆಗಿದೆ. ಯಜಮಾನ್ರೆ, ನೀವು ಅಷ್ಟೇ, ಸೊಳ್ಳೆ ಕಚ್ಕೋಬಾರ್ದು. ಮುಖ್ಯವಾಗಿ ಯಾರು ಟಾರ್ಗೆಟ್ ಆಗಿದ್ದಾರೆ ಡೆಂಗ್ಯೂಗೆ ಅಂತಂದ್ರೆ ಮಕ್ಕಳು ಮತ್ತೆ ವಯಸ್ಸಾಗಿರ್ತಕ್ಕಂಥವ್ರು, ಗರ್ಭಿಣಿ ಬಾಣಂತಿಯರು ಈಗ ಇದ್ದಾರೆ.
ಗರ್ಭಿಣಿಯರು,
ಟ್ರಾನ್ಸ್ ಓವೇರಿಯನ್ ಟ್ರಾನ್ಸ್ಮಿಷನ್ ಇದೆ ಇದರಲ್ಲಿ. ಗರ್ಭಿಣಿಯಿಂದ ಮತ್ತೆ ಮಗುವಿಗೆ ಬರ್ತಕ್ಕಂಥ ಸಂದೇಶಗಳು ಬಹಳಷ್ಟು ಇರೋದ್ರಿಂದ, ಹೌದಾ, ಮಾರಣಾಂತಿಕ ಇದೆ ಡೆಂಗು. ಹಾಗಾಗಿ ಇದ್ರ ಬಗ್ಗೆ ನಾವು ಹೆಚ್ಚಿನ ರೀತಿಯಲ್ಲಿ ಭಾರಿ ಕಾನ್ಸಂಟ್ರೇಟ್ ಮಾಡಿ ಬೇರೆ ಕಾರ್ಯಕ್ರಮಗಳಿಗೆ ಕೋವಿಡ್ ಸಮಯದಲ್ಲಿ ಹೆಂಗೆ ವಾರ್ ಫುಟೆಡ್ ವರ್ಕ್ ಮಾಡಿದ್ವೋ ಆ ರೀತಿಯಲ್ಲಿ ನೀವು ವರ್ಕ್ ಮಾಡಬೇಕು.
ಸರಿ, ಚೆಕ್ ಮಾಡಿ ಕೊಟ್ಟಿದ್ರೆ ಸಾಕು.
ಮತ್ತೆ ಇದು ಲಾರ್ವಾನ ಕಮ್ಮಿ ಮಾಡೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡಬೇಕು. ನಾನು ಮೊನ್ನೆ ಹೋಗುತ್ತೆ ಹೋದ ವಾರ ಮಾಡಿದ್ದೀನಿ ಅಂತ ಆಗಲ್ಲ, ಹಾಗಾಗಿ ಪ್ರತಿ ಶುಕ್ರವಾರ ಮಾಡಿದ್ರೆ ಈಗೆಲ್ಲ ಗೊತ್ತಿದೆಯಲ್ಲ, ಪ್ರತಿ ಶುಕ್ರವಾರ ಯಾರು ನಮ್ಮ ಕಾಂಪೌಂಡಲ್ಲಿ.